ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಂತ್ರಿಗಳೇ, ಯುದ್ಧಕ್ಕೆ ಹೊರಡಿ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಆಕ್ಷನ್.
ಹೋಗಕ್ಕೆ ಮನಸ್ಸುಂಟು, ದಾರಿ ಮಾಡಿಕೊಡ್ಬೇಕಂತ ವಿನಂತಿ. ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡ್ಬೇಕು ಅಂತ.
ಹ್ಮ್ ನಡೆಯಿರಿ ಮಂತ್ರಿಗಳೇ, ನಾವು ಹೋಗಿ ನಿದ್ದೆ ಮಾಡಿ ಬರೋಣ.
ನಿಮ್ಮನ್ನ ತಡೆದಿರುವವರು ಯಾರು?
ಬನ್ನಿ, ನಿದ್ದೆ ಮಾಡಿ ಬರೋಣ.
ಬನ್ನಿ, ಆಮ್ಲೆಟ್ ತಿಂದು ನಿದ್ದೆ ಮಾಡ್ಬಿಟ್ಟು ಬಿಡೋಣ.
ನಾನು ಬರ್ತೀನಿ.
A few moments later.
ಇಲ್ಲಿ ಮಂತ್ರಿಗಳೇ, ನಾವು ನೀವು ಏಕೆ ಯುದ್ಧ ಆಡುತ್ತಿರುವುದು?
ಹೌದು ಅಲ್ಲ, ನಾವು ನೀವು ಬಂದಿರೋದು ಏನಕ್ಕೆ?
ಹೌದಲ್ವೇ? ನಾವು ನೀವು ಯುದ್ಧ ಆಡುತ್ತಿದ್ದೇವೆ. ನಡೆದು ಯುದ್ಧ ಭೂಮಿಗೆ ಹೋಗೋಣ.
ಓ, ಬನ್ನಿ ಹೋಗೋಣ.
ಲವ್, ಅವ್ರ ಇಷ್ಟೋ ತನಕ ಯಾರ ಹತ್ರ ಜಗಳ ಆಡಕ್ ಬಂದು ಅವ್ರಿಬ್ರೇ ಜಗಳ ಆಡ್ತಿದ್ದಾರೆ. ಅವ್ರಿಬ್ರು ದೊಡ್ಡ ಹುಚ್ಚ ನನ್ ಮಕ್ಳು. ನಡಿಯ ಹೋಗೋಣ ಲವ್.